Good news, good news, ಭರ್ಜರಿ ಗುಡ್ ನ್ಯೂಸ್ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ನಿಮಗೆ ಜಮಾ ಆಗಿಲ್ವಲ್ಲ, ತಲೆ ಕೆಡ್ಸ್ಕೊಳ್ಳಿಕ್ಕೆ ಹೋಗಬೇಡಿ. ಇವತ್ತು ಈ ಒಂದು ನಾಳೆ ಹದಿನೆಂಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರುವಂತದ್ದು. ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಹಣ ಆದ್ರೂ ಜಮಾ ಆಗ್ತಾ ಇದೆ. ಸೊ ನಿಮಗೆ ಕಳೆದ ಎರಡು ಮೂರು ತಿಂಗಳುಗಳನ್ನ ನೀವು ವಿಚಾರಣೆ ಮಾಡಿದ್ರೆ ಸ್ವಲ್ಪ ಒಂದು ವಾರ ಅಥವಾ ಎರಡು ವಾರ ಡಿಲೇ ಆಗತ್ತೆ. ಆಮೇಲೆ ಒಟ್ಟೊಟ್ಟಿಗೆ ನಿಮಗೆ ಎರಡೆರಡು ಕಂತುಗಳಾದ್ರೂ ಜಮಾ ಆಗಿದ್ದಾವೆ, ಹೌದಲ್ವಾ? ಸೊ ಒಂದ್ ಸ್ವಲ್ಪ ಥಿಂಕ್ ಮಾಡಿ, ಒಂದೇ ವಾರದಲ್ಲಿ ಎರಡೆರಡು ಕಂತುಗಳು ಕೂಡ ನಿಮಗೆ ಜಮಾ ಆಗಿದ್ದಾವೆ. ಸೊ ಇಲ್ಲ ಅನ್ಬೇಡಿ, ಖಂಡಿತವಾಗ್ಲೂ ಜಮಾ ಆಗಿದ್ದಾವೆ. ಅದೇ ರೀತಿಯಾಗಿ ಈಗೂ ಕೂಡ ಜಮಾ ಆಗ್ತಾ ಇರುವಂತದ್ದು ಹಾಗೇನೆ. ಸೊ ಹಾಗಾದ್ರೆ ಎಲ್ಲ ಮಹಿಳೆಯರು ಕೂಡ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಲೇಬೇಕಾಗಿರುವಂಥದ್ದು. ಮುಖ್ಯವಾಗಿ ಹದಿನೆಂಟು ಜಿಲ್ಲೆಗಳನ್ನಂತೂ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಈ ಒಂದು ಹದಿನೆಂಟು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ಸು ಹೆಚ್ಚಾಗಿರುವಂಥದ್ದು. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಹಾಗೂ ಮಹತ್ವದ ಒಂದು ವಿಡಿಯೋ ಆಗಿರತ್ತೆ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಇದೇ ರೀತಿ ಅಪ್ಡೇಟ್ಸ್ ಹಾಕುವಂತಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿ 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 ಇಲ್ಲಿವರೆಗೂ ಕೂಡ ಬಂದಿದೆ. ಈಗ ಕೊನೆಯದಾಗಿ ನೀವು ಹದಿನಾಲ್ಕನೇ ಕಂತಿನ ಹಣ ಆದ್ರೂ ಪಡೆದಿದ್ದೀರಿ. ಈ ಒಂದು ಹದಿನೈದನೇ ಕಂತಿನ ಹಣ ಇಂದು ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ದೀರಿ. ಸೊ ಆದ್ರೂ ಕೂಡ ಜಮಾ ಆಗ್ತಾ ಇಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕು ಏನಿಲ್ಲ, ಯಾವಾಗ ಜಮಾ ಆಗತ್ತೆ ಅನ್ನುವಂತಹ ಕ್ವಶನ್ಸ್ಗಳು ನಿಮ್ಮ ತಲೆಯಲ್ಲಿ ಉಂಟಾಗಿರುವಂಥದ್ದು ಸಹಜನೇ. ಸೊ ಇದಕ್ಕೆಲ್ಲ ಸೊಲ್ಯೂಷನು ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂಥದ್ದು. ನಿಮಗೆ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದ್ರೆ ಹದಿನೈದನೇ ಕಂತಿನ ಹಣ ಜಮಾ ಆಗತ್ತೆ ಬಿಡಿ, ತಲೆ ಕೆಡಿಸ್ಕೊಳ್ಬೇಡಿ. ಒಂದು ವೇಳೆ ಹದಿನಾಲ್ಕು, ಹದಿಮೂರು ಮತ್ತು ಹನ್ನೆರಡನೇ ಕಂತಿನ ಹಣ ಜಮಾ ಆಗಿಲ್ವೇ ಅಂದ್ರೆ ಸೊ ಅಲ್ಲಿರುವಂಥದ್ದು ಪ್ರಾಬ್ಲಮ್ ನೋಡಿ. ಯಾಕಂದ್ರೆ ಆ ಒಂದು ಕಂತುಗಳು ಜಮಾ ಆಗಿಲ್ಲ ಅಂದ್ರೆ ಯಾಕಂದ್ರೆ ನಿಮಗೆ ಅಲ್ಲಿ ಏನಾದ್ರೂ ನೀವು ಪ್ರಾಬ್ಲಮ್ಸ್ ಆಗಿರತ್ತೆ. ಸೊ ಅದಕ್ಕೋಸ್ಕರ ಜಮಾ ಆಗಿರೋದಿಲ್ಲ. ಏನು ಪ್ರಾಬ್ಲಮ್ ಅಂದ್ರೆ ತಾಂತ್ರಿಕ ದೋಷದಿಂದ ನಿಮ್ಮ ರೇಷನ್ಸ್ ಕಾರ್ಡ್ಗಳು ರದ್ದಾಗಿರ್ಲಿ, ಅಥವಾ ತಾಂತ್ರಿಕ ದೋಷದಿಂದ ನಿಮ್ಮ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ ಆ ಒಂದು ತಾ ಈ ಒಂದು ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಮಾಡುವವರು ಕಟ್ಟುವವರು ಅಂತ ಏನಾದರೂ ಇದ್ರೆ ಸೊ ಅದಕ್ಕೂ ಕೂಡ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ, gruha laxmi yojane ಹಣ ಬರೋದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಬರೋದಿಲ್ಲ. ಸೊ ಇಂತಹ ಎಲ್ಲ ಸಮಸ್ಯೆಗಳು ಉಂಟಾದ ಕಾರಣಕ್ಕಾಗಿ ನಿಮಗೆ ಹಣ ಜಮಾ ಆಗ್ತಾ ಇರೋದಿಲ್ಲ. ಸೊ ಅದು ಮೊದಲು ನೀವು ಏನು ಸಮಸ್ಯೆ ಆಗಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕು. ಸೊ ನೆಕ್ಸ್ಟ್ ಅದರ ಬಗ್ಗೆ ಸೊಲ್ಯೂಷನ್ ಅನ್ನ ಹುಡ್ಕೊಳ್ಬೇಕಾಗತ್ತೆ. ಮೊದಲು ಪ್ರಾಬ್ಲಮೇ ಗೊತ್ತಿಲ್ಲಪ್ಪ ಅಂದ್ರೆ ನಿಮಗೆ ಸೊಲ್ಯೂಷನ್ ಎಲ್ಲಿಂದ ಸಿಗತ್ತೆ? ಸೊ ಏನ್ ಸಿಕ್ಕಿದ್ರು ವ್ಯರ್ಥನೆ. ಸೊ ಅದಕ್ಕೋಸ್ಕರ ಮೊದಲು ಏನಾಗಿದೆ ಏನಿಲ್ಲ ಅನ್ನೋಂಥದ್ದನ್ನ ಚೆಕ್ ಮಾಡ್ಕೊಂಡ್ರೆ ಸೊಲ್ಯೂಷನ್ ಸಿಗತ್ತೆ ಖಂಡಿತವಾಗ್ಲೂ. ಏನ್ ಪ್ರಾಬ್ಲಮ್ ಆಗಿದೆ ಅನ್ನುವಂಥದ್ದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ Instagram link ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನನಗೆ ಕಮೆಂಟ್ ಮಾಡಿ. ಈ ಒಂದು ಯೋಜನೆ ಅಷ್ಟೇ ಅಲ್ಲ, ಬೇರೆ ಯಾವುದೇ ಒಂದು ಯೋಜನೆಯಲ್ಲಿ, ಅದು ಕೇಂದ್ರ ಸರ್ಕಾರದಿರಲಿ ಅಥವಾ ರಾಜ್ಯ ಸರ್ಕಾರದ ಯೋಜನೆ ಆಗಿರಲಿ, ಕಮೆಂಟ್ ಮಾಡಿ ನನಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ನಾನು Instagram link ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿದ್ರೆ ಸಾಕು. ನನ್ನ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರಬೇಕಂತ ನೀವು ಅನ್ಸ್ಕೊಂಡಿದ್ರೆ ನನಗೆ ಫಾಲೋ ಮಾಡಿ. ಅದೇ ರೀತಿಯಾಗಿ ಆ ಒಂದು Broadcast ಚಾನಲ್ಗೂ ಕೂಡ ಬಯೋದಲ್ಲಿ ಇರುತ್ತೆ, ಅದಕ್ಕೂ ಕೂಡ ಜಾಯ್ನ್ ಆಗಿ. ಸೊ ನನಗೆ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಆ ಈ ಒಂದು ಮೆಸೇಜ್ ಮಾಡಿದ್ರೆ ಸಾರಿ ಮೆಸೇಜ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಈ ಒಂದು ಏನೇ ಒಂದು ಕ್ವೈರೀಸ್ ಇರಲಿ, ಸೊ ಅದಕ್ಕೋಸ್ಕರ ಅದು ಸೊಲ್ಯೂಷನ್ ನಿಮಗೆ. ಇಷ್ಟು ನಿಮಗೆ ಹದಿನಾಲ್ಕು, ಹದಿಮೂರು, ಹನ್ನೆರಡನೇ ಕಂತಿನ ಹಣ ಬರಲ್ದವರಿಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿರುತ್ತೆ. ಈಗ ಈ ಒಂದು gruha laxmi yojane ಹದಿನೈದನೇ ಕಂತಿನ ಹಣ ಜಮಾ ಆಗಲ್ವಾ ಹಾಗಾದ್ರೆ ಅಂತ ನೀವು ಕೇಳ್ಬೋದು. ಸದ್ಯದಲ್ಲಿನೇ ಈಗಾಗಲೇ ಜಮಾ ಆಗ್ಲಿಕ್ಕತ್ತಿದೆ. ಅಂದ್ರೆ ಮೊದಲಿನ ಹಾಗೆ ಸ್ಪೀಡ್ ಆಗಿ ಜಮಾ ಆಗ್ತಾ ಇಲ್ಲ. ಒಂದು ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ ಅಂತ ಹೇಳ್ಬೋದು ನೋಡಿ, ಮತ್ತೇನಿಲ್ಲ. ಸೊ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರುವಂಥದ್ದು. ಸೊ ಹೀಗಾಗಿ ಬಹಳಷ್ಟು ಜನರಿಗೆ ಜಮಾ ಆದ್ರೆ ಮಾತ್ರ ಕ್ಲಾರಿಟಿ ಸಿಗುತ್ತೆ, ಹೌದಪ್ಪ ಜಮಾ ಆಗ್ತಾ ಇದೆ ಅಂತ. ಈಗ ಅದಕ್ಕೋಸ್ಕರ ಕ್ಲಾರಿಟಿ ಸಿಗ್ತಾ ಇಲ್ಲ ಯಾರಿಗೂ ಕೂಡ, ಯಾಕಂದ್ರೆ ಜಮಾ ಆಗೋದು ಯಾರಿಗೂ ಕೂಡ ಹೆಚ್ಚಾಗಿ ಜಮಾ ಆಗಿಲ್ಲ. ಈಗ ಆದ ಕಾರಣಕ್ಕಾಗಿ ಯಾರಿಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಸೊ ಹಾಗಾದ್ರೆ ನಾಳೆ ಈ ಒಂದು ಹದಿನೆಂಟು ಜಿಲ್ಲೆಗಳಿಗಾದ್ರೂ ಜಮಾ ಆಗ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ, ಕೇಳಿ ಕರೆಕ್ಟಾಗಿ ಯಾವ ಜಿಲ್ಲೆಗಳು ಅನ್ನುವಂಥದ್ದನ್ನ ನೋಡ್ಕೊಳ್ಳಿ. ಶಿವಮೊಗ್ಗ, ಚಿಕ್ಕಬಳ್ಳಾಪುರ, ರಾಯಚೂರು, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ, ಗದಗ, ಬಳ್ಳಾರಿ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಇನ್ನೊಂದು ಸಾರಿ ರಿಪೀಟು. ಸೊ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಆದರೆ ಇದಕ್ಕೋಸ್ಕರ ಟೈಮ್ ಬೇಕಾಗುತ್ತೆ, ಹತ್ತು ದಿನದಿಂದ ಹದಿನೈದು ದಿನ ಆದರೂ ಟೈಮ್ ಬೇಕಾಗತ್ತೆ. ನೀವು ಒಂದೇ ಇವತ್ತು ಬಿಡುಗಡೆ ಆದರೆ ಇವತ್ತೇ ಬರಬೇಕಪ್ಪ ಅಂತ ಕಾಯ್ತಾ ಕೊಂಡಿರ್ತೀರಿ. ಸೊ ಆ ರೀತಿ ಹಂಡ್ರೆಡ್ ಪರ್ಸೆಂಟು ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ಟೈಮ್ ಬೇಕು. ಇವತ್ತು ಬಿಡುಗಡೆ ಆದರೆ ಒಂದು ಹದಿನೈದು ದಿನದವರೆಗೂ ಕೂಡ ಆ ಟೈಮ್ ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಸಹಕರಿಸಬೇಕು. ಸೊ ಈಗ ನೋಡಿ, ಸರ್ಕಾರಿ ನೌಕರರ ಅಮೌಂಟ್ ಹೇಗೆ ಹೋಗ್ತಾ ಇರತ್ತೆ, ಆ ಒಂದು ತಿಂಗಳ ದುಡಿದ್ರೆ ಮತ್ತೊಂದು ತಿಂಗಳು ಹೋಗ್ತಾ ಇರತ್ತೆ, ಒಂದೊಂದು ಸಾರಿ ಎರಡೆರಡು ತಿಂಗಳು ಆಗ್ತಾ ಇರತ್ತೆ ಅಂತ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಒಂದು ಸ್ವಲ್ಪ ಡಿಲೇ ಆದ್ರೂ ಸಹಿತ ನಾವು ಸಹಕರಿಸ್ಕೋಬೇಕು. ಒಂದೊಂದು ತಿಂಗಳಲ್ಲಿ ಎರಡೆರಡು ಕಂತಿನ ಹಣ ಕೂಡ ಆದ್ರೂ ಜಮಾ ಆಗಿದಾವು ಕೂಡ ನಮಗೂ ಕೂಡ. ಸೊ ಇದನ್ನೆಲ್ಲನೂ ಕೂಡ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗತ್ತೆ ಅಂತ ಅನಿಸ್ತದೆ. ಸೊ ಅದಕ್ಕೋಸ್ಕರ ವೇಟ್ ಮಾಡೋಣ. ಈ ಒಂದು ಹದಿನೈದನೇ ಕಂತಿನ ಹಣ ಸದ್ಯಕ್ಕೆ ಜಮಾ ಆದ್ರೆ ನೆಕ್ಸ್ಟು ಹದಿನಾರನೇ ಕಂತಿನ ಹಣ ಕೂಡ ದಿಢೀರನೆ ಜಮಾ ಆಗತ್ತೆ ಅವಾಗಿಂದ ಅವಾಗನೇ. ನಾವು ಈಗ ಸದ್ಯಕ್ಕೆ ಹದಿನೈದನೇ ಕಂತಿನ ಹಣದ ಬಗ್ಗೆ ಮಾತ್ರ ವಿಚಾರ ಮಾಡೋಣ. ಸೊ ಇಷ್ಟು ನಮಗೆ ಅಪ್ಡೇಟ್ಗಳು ಸಿಕ್ಕಿದ್ವು, ನಿಮಗೂ ಕೂಡ ಕ್ಲಾರಿಟಿ ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.